ನಾನು ಎರಡು ಸಾವಿರದ ಮೂವತ್ತ್ಮೂರಕ್ಕೆ chickballapurಕ್ಕೆ metro ತರಬೇಕು ಅನ್ನೋದು ನನ್ನ ಕನಸು. ಆ ಪ್ರಾಜೆಕ್ಟು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೂ ಸ್ಟಾರ್ಟ್ ಆಗುತ್ತೆ. ಖಂಡಿತವಾಗೂ ನಾನು ಮೂರನೇ ಹಂತದ ಶುದ್ಧೀಕರಣದ ಪರವಾಗಿ ನಾನಿದ್ದೀನಿ. ನನ್ನ ವೈಯಕ್ತಿಕ ಸ್ಟ್ಯಾಂಡ್ ಹೇಳ್ತಾ ಇದ್ದೀನಿ.
ಸರ್, ನಂದಿ ಬೆಟ್ಟ ಕ್ಯಾಬಿನೆಟ್
ಇಲ್ಲ ಇಲ್ಲ, ಮೂರನೇ ತಾರೀಕು ಫಿಕ್ಸ್ ಆಯ್ತು, ಮತ್ತೆ
ಇಲ್ಲೇ ಮಾಡ್ತಾರ?
ಶಿಫ್ಟ್ ಆಗಿದ್ದೇನು ಸರ್? ಏನು ಸರ್?
ಶಿಫ್ಟ್ ಆಗಿದೆ. ಇಲ್ಲ, ಜುಲೈ ಮೂರು ಅಂತ ಇದೆ, ಬಟ್ ಫೈನಲ್ ಅನೌನ್ಸ್ಮೆಂಟ್ ಮಾಡ್ತಾರೆ. ರೀಸನ್ ಇಷ್ಟೇ ಸರ್.
ಇಪ್ಪತ್ತ್ಮೂರು ಅಥವಾ ಇಪ್ಪತ್ತೇಳು ಅಂತ ನಿನ್ನೆ ಪಾಟೀಲ್ ಹೇಳಿದ್ದಾರೆ.
ಹಾಂ ಹಾಂ ಮೂರನೇ ತಾರೀಕು ಅಂತ ಅಂತಿದ್ದಾರೆ.
ಇಲ್ಲ ಸರ್,
ಬಟ್ ಅದೇನಾಗಿದೆ ಸರ್, ನಾನಿವಾಗ ಸಪೋಸ್ ಒಂದು ಟೂರಿಸಮಿಂದ ಒಂದು ಪ್ರಪೋಸಲ್ ಕಳಿಸಿರ್ತೀವಿ. ಅದು ಟೂರಿಸಮ್ ಅವರಿಂದ ಫೈಲ್ ಪುಟ್ಟಪ್ ಆಗಿ ಫೈನಾನ್ಷಿಯಲ್ ಅಪ್ರೂವಲ್ ಬಂದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಎಸ್ ಅನ್ಬೇಕು. ಎಸ್ ಅಂದ ಮೇಲೆ ನಾವಿಲ್ಲಿ ಕ್ಯಾಬಿನೆಟಲ್ಲಿ ಇಡೋಕ್ಕಾಗೋದು. ಆದರೆ ನಾವು ಎಷ್ಟೋ ಮನವಿಗಳು ಕೊಟ್ವಲ್ಲ, ಒಂದ್ಸಲ ಕ್ಯಾಬಿನೆಟ್ ಫಿಕ್ಸ್ ಆದ್ಮೇಲೆ ನಾವು ಒನ್ ಮಂತಲ್ಲಿ ಮನವಿ ಕೊಟ್ವಲ್ಲ, ಅದಿನ್ನೂ ಪ್ರೋಸೆಸ್ ಆಗಿ ಎಫ್ ಡಿಗೆ ಬಂದಿಲ್ಲ. ಮತ್ತು ನಾವಿಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಏನೂ ಅನೌನ್ಸ್ ಮಾಡಲಿಲ್ಲ ಅಂದರೆ, ಬರೀ ಎತ್ತಿನೊಳಗೆ ಆರುನೂರ ಅರವತ್ತು ಕೋಟಿ ಕೇಳಿದ್ದೀವಿ, ಅದು ಪ್ರಪೋಸಲ್ ಬರೋಕ್ಕೆ ಡಿಲೇ ಆಯಿತು. ಮತ್ತು ಇಟ್ಟು ಏಕಾಏಕಿ ನಮ್ಮ ಡಿಸ್ಟಿಕ್ ಏನೂ ಅನೌನ್ಸ್ ಆಗಲ್ಲ ಅಂದ್ರೆ ಇದಾಗುತ್ತೆ ಅಂತ ನಾವೇ ವಿನಂತಿ ಮಾಡಿದ್ದು. ನಮ್ಮ ಸಚಿವರು ನಾನು ನಾವೆಲ್ಲ ವಿನಂತಿ ಮಾಡಿ ಡಿಲೇ ಸ್ವಲ್ಪ ಮುಂದೆ ಹಾಕಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ದು. ಸರ್, ಏನು ಅನೌನ್ಸ್ ಮಾಡಿದೆ ಕ್ಯಾಬಿನೆಟ್ ಮಾಡಿದ್ರೆ ನಮ್ಮ ಭಾಗದ ಜನ ಬೇಸರ ಆಗ್ತಾರೆ ಅಂತೇಳಿ ಆದಷ್ಟು ಎಷ್ಟು ಬೇಕೋ ಅಷ್ಟು ಅನೌನ್ಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಮತ್ತು ನಿನ್ನೆ ಅಜೆಂಡಾದಲ್ಲಿ ಸುಮಾರು ಮೂರ್ನಾಲ್ಕು ಸಬ್ಜೆಕ್ಟ್ ಇತ್ತು ನಮ್ಮ ಜಿಲ್ಲೆದು, ಯಾವುದಕ್ಕೂ
ಹಾಂ, ಅಲ್ಲ, ನಾ ಈ ಮೀಟಿಂಗಲ್ಲಿ ಇಡಿ ಅಂತ ಅಲ್ಲಿ ಸರ್ ಈ ಸಬ್ಜೆಕ್ಟ್ಸ್ನ ಅಲ್ಲಿ ಡಿಸ್ಕಸ್ ಮಾಡಬೇಡಿ, ನಮ್ಮ ಡಿಸ್ಟಿಕ್ಗೆ ಬಂದಾಗೆ ಅನೌನ್ಸ್ ಮಾಡಿ ಅಂತ ನಾವು ಹೇಳಿದ್ದೀವಿ.
ಅದಕ್ಕೆ
ಎತ್ತಿನ ಒಳ್ಳೆದು ಇದೆಯಾ ಸರ್ ಸಬ್ಜೆಕ್ಟ್?
ಆರುನೂರು ಆರುನೂರೈವತ್ತು ಕೋಟಿ ಬರುತ್ತೆ, ಬೇಕಲ್ಲ.
ಇದೆ, ಅದು
ಚಿಕ್ಕಬಳ್ಳಾಪುರ ಒಂದಕ್ಕೆ ಮುನ್ನೂರು ಕೋಟಿ ಬೇಕೀಗ. ನಾನು ಕೇಳಬೇಕಲ್ಲ, ಮುನ್ನೂರು ಕೋಟಿ ಅನೌನ್ಸ್ ಮಾಡಿದೆ ನಾವು ಬಿಡ್ತೀವ? ನಾವಂತೂ ಸರ್ ನಮಗೆ ದುಡ್ಡು ಬೇಕೇ ಬೇಕು ಅಂತ ಸಿ ಎಮ್ ಅವ್ರಿಗೆ ಹಠಕ್ಕೆ ಬಿದ್ದಿದ್ದೀವಿ. ಮುಖ್ಯಮಂತ್ರಿಗಳು ಕೊಡ್ತಾರೆ.
ಈ
ನಾವು ಸರ್ಕಾರದಲ್ಲಿ ಫೈಟ್ ಮಾಡ್ತಿದ್ದೀವಿ, ನಾವೇನು ಸುಮ್ಮನೆ ಇಲ್ಲ. ಖಂಡಿತವಾಗೂ ನಾನು ಮೂರನೇ ಹಂತದ ಶುದ್ಧೀಕರಣದ ಪರವಾಗಿ ನಾನಿದ್ದೀನಿ. ನನ್ನ ವೈಯಕ್ತಿಕ ಸ್ಟ್ಯಾಂಡ್ ಹೇಳ್ತಾ ಇದ್ದೀನಿ. ಆದರೆ ಒಂದು ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಒಪ್ಪಿಸ್ಬೇಕು. Pradeep Eshwar ಒಬ್ಬ ತೀರ್ಮಾನ ತಗೊಂಡ್ರೆ ಆಗಲ್ಲ. ಇದು ನೂರಾರು ಕೋಟಿ ಪ್ರಾಜೆಕ್ಟು. ಈಗ ನಾನು ಜಕ್ಕಲಮಡುಗು ರಿಸರ್ವಾಯರ್ ರೈಸ್ ಮಾಡಿಸ್ಬೇಕು ಅಂತಿದ್ದೀನಿ. ಇದೆಲ್ಲ ಚಿಕ್ಕದು ಅನ್ನಿಸ್ತಿದೆ ನಿಮಗೆ. ನಾನು ಎರಡು ಸಾವಿರದ ಮೂವತ್ತ್ಮೂರಕ್ಕೆ chickballapurಕ್ಕೆ metro ತರಬೇಕು ಅನ್ನೋದು ನನ್ನ ಕನಸು. ಆ ಪ್ರಾಜೆಕ್ಟು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೂ ಸ್ಟಾರ್ಟ್ ಆಗುತ್ತೆ. ಮೂವತ್ತ್ಮೂರಕ್ಕೆ ಏನಾದರೂ metro ಬಂದರೆ ಚಿಕ್ಕಬಳ್ಳಾಪುರದ ಪಾಪ್ಯುಲೇಷನ್ನು ಸಡನ್ನಾಗಿ ಎರಡು ಲಕ್ಷ ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ಈಗಾಗಲೇ ಯಲಹಂಕ ದೇವನಹಳ್ಳಿ ಮೇಲೆ ಒತ್ತಡ ಜಾಸ್ತಿ ಆಗಿದೆ. ತುಂಬ ಜನ ಬೆಂಗಳೂರವ್ರು ಬಂದು ಚಿಕ್ಕಬಳ್ಳಾಪುರದಲ್ಲಿ ವಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಡನ್ನಾಗಿ ಒಂದು ಟೌನ್ ಪಾಪ್ಯುಲೇಷನ್ ಎರಡು ಲಕ್ಷ ಜಾಸ್ತಿ ಆದರೆ ನಾಳೆ ಬೆಳಗ್ಗೆ ನೀರು ಸಮಸ್ಯೆ ಬಂದರೆ ಹೆಂಗೆ ಕೊಡೋದು ನಾವು? ಹೆಂಗೆ ಕೊಡೋದು?
ನೀರು ವಸತಿ.
ವಸತಿ ಸಮಸ್ಯೆ, ನೀರು ಸಮಸ್ಯೆ ಹೆಂಗೆ? ಇವಾಗ ಆ ಪ್ರಾಜೆಕ್ಟ್ ಕೈ ಹಾಕಿದ್ರೆ ಅದು ಇನ್ನೊಂದು ಹತ್ತು ವರ್ಷ ತಗೊಳುತ್ತೆ ಮುಗಿಯೋದು. ಫಸ್ಟು ಡಿ ಪಿ ಆರ್ ಮಾಡಬೇಕು, ರಿಸರ್ವಾಯರ್ ಕಂಟೆಂಟ್ ರೈಸ್ ಮಾಡಬೇಕು, ಇಂಟರ್ ಸ್ಟೇಟ್ ವಾಟರ್ ಇಶ್ಯೂನ ಸಾಲ್ವ್ ಮಾಡಬೇಕು. ಇದಕ್ಕೆ ಪ್ರಸ್ತಾಪ ಇಟ್ಟಿದ್ದೀನಿ ನಾನು. ಇದೊಂದು ಐನೂರು ಆರುನೂರು ಕೋಟಿನೇ ಬೇಕು, ಇನ್ನೂ ಜಾಸ್ತಿ ಬೇಕೇನೋ ಗೊತ್ತಿಲ್ಲ, ನಾನು ಅಂದಾಜು ಹೇಳ್ತಿದ್ದೀನಿ. ನಾನು ವಿಷನ್ ಇಟ್ಕೊಂಡು ಕೆಲಸ ಮಾಡ್ತಿದ್ದೀನಿ. ಎರಡನೇದು, ಸೊ ಒಂದೊಂದೇ ಮಾಡ್ತಿದ್ದೀನಿ.
ಸರ್.